ಪದ್ಮಾವತಿಪುರದಲ್ಲಿ ಎಲ್ಲರೂ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಅವರವರ ಮನೆಯಲ್ಲಿ ಸಡಗರದಿಂದ ಆಚರಣೆ ಮಾಡ್ಬೇಕು ಅಂದ್ಕೊಂಡಿದ್ರು. ಅದೇ ಊರಲ್ಲಿ ಮಂಗಮ್ಮ ಕೂಡ ಅವರ ಮನೆಯನ್ನು ಶುದ್ಧ ಮಾಡ್ತಾ ಇದ್ರು. ಆವಾಗ ಪಕ್ಕದ ಮನೆ ಕನಕಮ್ಮ ಅಲ್ಲಿಗೆ ಬಂದು, ಅರೆ ಮಂಗಮ್ಮ, ಸಂಕ್ರಾಂತಿ ಸಂಭ್ರಮ ನಿನ್ನ ಮನೆಯಲ್ಲೇ ಕಾಣಿಸ್ತಾ ಇದೆ. ಈ ಮನೆಯಲ್ಲಿ ನೀನೊಬ್ಳೇ ಮಾತ್ರ ಅಲ್ವಾ? ಇಷ್ಟೊಂದು ಸಂಕ್ರಾಂತಿ ಸಡಗರ ಬೇಕಾಗಿತ್ತಾ? ಬಾಯಿ ಮುಚ್ಚೆ ಕನಕ, ನಿನ್ನ ಸೊಸೆ ನಿನ್ನ ಮುಖದ ಮೇಲೆ ಬಾರ್ಸಿದ್ರು ನಿಂಗ್ ಬುದ್ಧಿ ಬರ್ಲಿಲ್ಲ. ಎಷ್ಟೋ ವರ್ಷಗಳ ನಂತರ ನನ್ ಮನೆಗೆ ನನ್ನ ಮೊಮ್ಮಕ್ಳು ಬರ್ತಿದ್ದಾರೆ, ನನ್ನ ಬಂಗಾರಿಗಳು ವೆಣ್ಣಿಲ ಹಾಸಿನಿ ಬರ್ತಿದ್ದಾರೆ. ಏನು ಅವರಾ? ಅವರಿಗೆ ಮದ್ವೆ ಕೂಡ ಆಯ್ತಲ್ವಾ? ಸಣ್ಣ ಹುಡುಗಿಯಾದ ಹಾಸಿನಿ ಒಂದು ಶ್ರೀಮಂತ ಹುಡುಗನ ಮದ್ವೆ ಮಾಡ್ಕೊಂಡು ಕೋಟೇಶ್ವರಿ ಆದ್ಲಂತೆ. ಅದೇ ದೊಡ್ಡ ಮೊಮ್ಮಗಳಾದ ವೆಣ್ಣಿಲ ಒಬ್ಬ ಬಡವನನ್ನು ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡ್ಲಂತೆ. ಅವರೇ ಬರ್ತಿದಾರಾ? ಅವರಿಬ್ರು ಯಾರನ್ನೇ ಮದ್ವೆಯಾದ್ರೂ ಅವರಿಬ್ರು ಜೊತೆಗೆ ಹುಟ್ಟಿದ ಅಕ್ಕ ತಂಗಿಯರು. ಅದ್ನ ನೀ ಮರಿಬೇಡ. ಎಷ್ಟೋ ವರ್ಷಗಳ ನಂತರ ಈ ಮನೆಗೆ ಬರ್ತಿದ್ದಾರೆ, ಅದಕ್ಕೇನೆ ಸಂಕ್ರಾಂತಿಯನ್ನು ಸಂಭ್ರಮದಿಂದ ಆಚರಣೆ ಮಾಡ್ಬೇಕು ಅಂತಿದ್ದೀನಿ. ನೀನ್ ಅವ್ರ ಮೇಲೆ ಕಣ್ಣಾಕ್ಬೇಡ. ಅಯ್ಯೋ ಏನಪ್ಪಾ ಕೋಪ ನೆತ್ತಿಗೇರ್ತಾ ಇದೆ. ಹೀಗೆ ಮಂಗಮ್ಮ ಪಕ್ಕದ ಮನೆ ಕನಕನ ಬಾಯನ್ನು ಮುಚ್ಚಿದ್ಲು. ಇನ್ನು ಸಂಕ್ರಾಂತಿಗೆ 4 ದಿನ ಮುಂಚಿತವಾಗಿ ವೆಣ್ಣಿಲ ಬಂದ್ಲು. ಬರುವಾಗ ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ 2 ಸೂಟು ಬಟ್ಟೆಯನ್ನು ತಂದ್ಲು. ಮಂಗಮ್ಮ ಕಣ್ಣೀರು ಹಾಕಿಕೊಂಡು ವೆಣ್ಣಿಲನ ತಬ್ಬಿಕೊಂಡ್ರು. ಏನಮ್ಮ ಮುಖ ಎಲ್ಲ ಬಾಡಿ ಹೋಗಿದೆ, ಯಾಕಮ್ಮ ಇಷ್ಟು ಸಣ್ಣ ಆಗ್ಬಿಟ್ಟಿದೀಯಾ? ನಿನ್ ಮುಖದಲ್ಲಿ ನಗುನೇ ಇಲ್ಲ. ಏನಮ್ಮ ನೀನ್ ಚೆನ್ನಾಗಿದ್ದೀಯಾ? ಅಯ್ಯೋ ಅಜ್ಜಿ, ನಾನ್ ಚೆನ್ನಾಗೇ ಇದ್ದೀನಿ. ನನ್ನ ಗಂಡ ನನ್ನ ಚೆನ್ನಾಗ್ ನೋಡ್ಕೋತಿದ್ದಾರೆ. ನಿನ್ನ ಬಡತನ ನಿನ್ ಮುಖದಲ್ಲೇ ನನಗೆ ಕಾಣಿಸ್ತಾ ಇದೆ. ನೀನ್ ಯಾವುದು ನನ್ ಜೊತೆ ಮುಚ್ಚಿಡ್ಬೇಡ. ನೋಡಿ ಅಜ್ಜಿ, ಜೀವನ ನಾವು ಅಂದುಕೊಂಡಂಗೆ ನಮಗೆ ಏನು ಸಿಗದಿಲ್ಲ. ಎಲ್ಲವನ್ನು ಸಹಿಸ್ಕೊಂಡ್ ಜೀವನ ಮಾಡ್ಬೇಕು. ಯಾವಾಗ ಏನ್ ನಡೆಯುತ್ತೆ ಅಂತ ಯಾರಿಂದಲೂ ಹೇಳಲು ಸಾಧ್ಯವಿಲ್ಲ. ನನ್ನ ಗಂಡ ಬಡವನೇ, ಆದ್ರೆ ಅದು ಪ್ರೀತಿಯಲ್ಲಲ್ಲ. ನಾವಿಬ್ರು ಸಂತೋಷವಾಗಿದ್ದೀವಿ. ಮತ್ ಯಾಕಮ್ಮ ಹಬ್ಬಕ್ಕೆ ಕೂಡ ನಿನ್ ಜೊತೆಗೆ ಮನೆ ಕರ್ಕೊಂಬಂದಿಲ್ಲ? ಅಜ್ಜಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ ಅಜ್ಜಿ. ಅವರು ಕೆಲ್ಸಕ್ಕೆ ಹೋದ್ರೆ ಮಾತ್ರ ನಮ್ ಜೀವನ ಸಾಗಿಸಲು ಸಾಧ್ಯ. ಅದ್ರಿಂದನೇ ಅವ್ರು ಬರ್ಲಿಲ್ಲ ಅಜ್ಜಿ. ಸರಿಯಮ್ಮ, ಆ ದೇವ್ರು ನಮ್ ಜೀವನದಲ್ಲಿ ಮೊದ್ಲು ಕಷ್ಟ ಕೊಡ್ತಾ ಇದ್ದಾನೆ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ನ ಸುಖವಾಗಿ ಇಟ್ಟಿರ್ತಾನೆ ಅಂತಾನೆ ಅರ್ಥ. ಸರಿಯಮ್ಮ, ಯಾವಾಗ ಊಟ ಮಾಡ್ದೋ ಬಂದು ಊಟ ಮಾಡು ಬಾ. ಹಾಗೆ ಹೇಳಿ ವೆಣ್ಣಿಲನ ಕರ್ಕೊಂಡೋದ್ರು ಮಂಗಮ್ಮ. ಕಿಚನಿಗೆ ಕರ್ಕೊಂಡೋಗಿ ಅವರೇ ಸ್ವತಃ ಅಡಿಗೆ ಮಾಡಿ ಮೊಮ್ಮಗಳಿಗೆ ತಿನ್ಸಿದ್ರು. ಹೀಗೆ 2 ದಿನ ಕಳೆಯಿತು. 2 ದಿನ ಕಳೆದ ನಂತರ ಅಲ್ಲಿಗೆ ಹಾಸಿನಿ ಬಂದ್ಲು. ಬರ್ತಾ ಬರ್ತಾ ತುಂಬಾ ವಸ್ತುಗಳನ್ನ ಮನೆಗೆ ತಗೊಂಬಂದ್ಲು. ಮಾಡ್ರನ್ ಡ್ರೆಸ್ಸಲ್ಲಿ ಬಂದಿದ್ದ ಹಾಸಿನಿನ ಮಂಗಮ್ಮ ಗುರುತಿಸಲು ಸಾಧ್ಯವಾಗಲಿಲ್ಲ. ಏನಮ್ಮ, ಯಾರಮ್ಮ ನೀನು? ನನ್ ಮನೆಯಲ್ಲಿ ಬಾಡಿಗೆ ಕೊಡ್ಲಿಕ್ಕೆ ಯಾವ ಮನೆನೂ ಖಾಲಿಯಾಗಿಲ್ಲ. ಹೇಳ್ದೆ ಕೇಳ್ದೆ ಇದ್ದಕ್ಕಿದ್ದಂಗೆ ನನ್ ಮನೆಯೊಳಗೆ ಹೇಗಮ್ಮ ನುಗ್ತೀಯ ನೀನು? ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ ಮನೆಯೊಳಗೆ ನನ್ನ ಕೇಳದೆ ನುಗ್ಗಿರ್ತೀಯ?
ಅಯ್ಯೋ ಮುದುಕಿ, ಏನು ನನ್ನ ಗುರ್ತು ಸಿಕ್ಕಿಲ್ವಾ? ನಾನೇ ನಿಮ್ಮ ಮೊಮ್ಮಗಳು ಹಾಸಿನಿ. ಅಯ್ಯೋ, ನನ್ ಮಗಳು ಹಾಸಿನಿನಾ? ಅಯ್ಯೋ ಹಾಸಿನಿ, ನೀನ್ ಏನಮ್ಮ ಈ ರೀತಿ ವಿಚಿತ್ರ ವಿಚಿತ್ರ ಬಟ್ಟೆಗಳನ್ನ ಹಾಕೊಂಬಂದಿದೀಯಾ? ಇದು ಹಳ್ಳಿ ಕಣಮ್ಮ, ಇಲ್ಲಿ ಈ ರೀತಿ ಬಟ್ಟೆ ಹಾಕಿದ್ರೆ ಗಂಡಸ್ರೆಲ್ಲ ನಾಯಿ ರೀತಿ ನೀನ್ ಹಿಂದೆನೆ ಸುತ್ತಾರೆ. ಹೋಗಿ ಸೀರೆ ಉಟ್ಕೊಂಬಾ. ಅಯ್ಯೋ ಮುದುಕಿ, ನನ್ನಿಂದ ಆ ರೀತಿ ಬಟ್ಟೆ ಎಲ್ಲ ಹಾಕಲು ಸಾಧ್ಯವೇ ಇಲ್ಲ. ಹಳೆ ಉಪ್ಪಿನಕಾಯಾಗೆ ನನ್ನಿಂದ ಇರಲು ಸಾಧ್ಯವಿಲ್ಲ. ಅದಿರ್ಲಿ, ನಿಮ್ಮ ದೊಡ್ಡ ಮೊಮ್ಮಗಳು ಬಂದ್ಲಂತೆ, ಎಲ್ಲವಳು? ಹೀಗೆ ಹಾಸಿನಿ ಅವಳ ಅಜ್ಜಿ ಜೊತೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ವೆಣ್ಣಿಲಾ ಬಂದ್ಲು. ಏ ಹಾಸಿನಿ, ಹೇಗೇನೆ ಇದೀಯಾ? ಎಷ್ಟು ದಿನ ಆಯ್ತು ಕಣೆ ನಿನ್ನ ನೋಡಿ, ಚೆನ್ನಾಗಿದ್ದೀಯಾ? ಆ ನನಗೇನು, ನಾನ್ ಚೆನ್ನಾಗಿದ್ದೀನಿ. ನೀನು ಬಡತನದಲ್ಲಿ ಇದ್ದೀಯಾ ಅಂತ ನನ್ ಮನೆ ಕಡೆ ಎಲ್ಲ ಬರದೆ ಹೋಗ್ಬಿಟ್ಟೆ ಅಲ್ಲ, ಅದ್ರಿಂದನೋ ಏನೋ ನಾನು ತುಂಬಾನೇ ಸಂತೋಷವಾಗಿದ್ದೀನಿ. ಬಡತನದಲ್ಲಿದ್ದೀನಿ, ಅದು ಕೊಡು ಇದು ಕೊಡು ಅಂತ ನನ್ನ ಮನೆ ಕಡೆ ಎಲ್ಲ ಬಂದಿಲ್ವಲ್ಲ. ಏಯ್, ಏನೇ ನಿನ್ನ ಅಕ್ಕ ಅಂತ ಕೂಡ ನೋಡದೆ ಆ ರೀತಿ ಮಾತಾಡ್ತಿದ್ದೀಯಾ? ಎಷ್ಟೋ ವರ್ಷಗಳ ನಂತರ ಇಬ್ರು ಒಬ್ರಿಗೊಬ್ರು ನೋಡ್ಕೋತಾ ಇದ್ದೀರಾ. ಹಾಗೆ ನೋಡುವಾಗ ಈ ರೀತಿನ ಅವಳ ಮನ್ಸು ಬೇಜಾರಾಗುವ ರೀತಿ ಮಾತಾಡೋದು? ಎಷ್ಟಾದ್ರೂ ನಿನ್ನ ಅಕ್ಕ ಕಣೆ ಅವಳು. ಏನು ಪಾಪನಾ? ನನ್ ಜೊತೆ ಲೆಕ್ಕ ಹಾಕಲು ಸಾಧ್ಯವಾಗದಷ್ಟು ಹಣ ಇದೆ. ಹಣ ಇದ್ರೆ ಸಾಕು, ಪಾಪಗಳೆಲ್ಲ ನಮ್ಮಿಂದ ದೂರ ಆಗುತ್ತೆ. ನಿಮ್ ಮನೆ ನೀರ್ ಕೂಡ ನನಗೆ ಬೇಕಾಗಿಲ್ಲ. ಈ ಹಳ್ಳಿ ಮನೆಯ ನೀರ್ ಕುಡಿದ್ರೆ ಎಲ್ಲಿ ನನಗೆ ಏನಾದ್ರೂ ಇನ್ಫೆಕ್ಷನ್ ಆಗುತ್ತೆ ಅಂತ ಬರುವಾಗ ಎಲ್ಲನೂ ನಾನೇ ತಂದಿದ್ದೀನಿ. ಏನಮ್ಮ ಹಾಸಿನಿ, ನೀನು ಇನ್ನೂ ಕೂಡ ಸ್ವಲ್ಪನೂ ಬದ್ಲಾಗಿಲ್ಲ. ಇನ್ನೊಬ್ಬರ ಮನ್ಸಿಗೆ ಬೇಜಾರಾಗುವ ರೀತಿ ಮಾತಾಡ್ಬಾರ್ದು ಅಂತ ನಿಂಗೆ ಗೊತ್ತಾಗಲ್ವಾ? ಸರಿ ಸರಿ ಆಯ್ತು ಬಿಡು, ನಾನು ಅಡಿಗೆ ಮಾಡಿದೀನಿ, ಬಂದು ಊಟ ಮಾಡು. ನಾನು ಪಟ್ನದಿಂದನೇ ಬರುವಾಗ ಊಟ ಕೂಡ ತರಿಸ್ಕೊಂಡಿದ್ದೀನಿ. ಅಜ್ಜಿ, ಹಾಸಿನಿ ದೂರದಿಂದ ಪ್ರಯಾಣ ಮಾಡ್ಕೊಂಡು ಬಂದಿದ್ದಾಳಲ್ವಾ, ಅವಳಿಗೆ ಆಯಾಸವಾಗಿರುತ್ತೆ, ಅವಳು ಸ್ವಲ್ಪೊತ್ತು ವಿಶ್ರಾಂತಿ ತಗೊಳ್ಳಿ, ಬನ್ನಿ ನಾವು ಹೋಗೋಣ. ಹೀಗೆ ವೆಣ್ಣಿಲ ಅವಳ ಅಜ್ಜಿಯನ್ನು ಕರ್ಕೊಂಡು ಈ ಕಡೆ ಬಂದ್ಲು. ಆಗ ಆ ಊರಿನ ದೊಡ್ಡ ಮನುಷ್ಯನಾದ ಸೀತಾರಾಮಯ್ಯ ಬಂದ್ರು. ಮಂಗಮ್ಮನನ್ನು ನೋಡಿ, ನಮಸ್ಕಾರ ಮಂಗಮ್ಮನವ್ರೇ, ಚೆನ್ನಾಗಿದ್ದೀರಾ? ನಮಸ್ಕಾರ ಸೀತಾರಾಮ, ಏನು ತುಂಬಾ ದಿನಗಳ ನಂತರ ಈ ಕಡೆ ಬಂದಿದ್ದೀರಾ? ನನ್ನ ಕೈಯಿಂದ ಏನಾದ್ರೂ ಕೆಲ್ಸ ಆಗ್ಬೇಕಾ? ನಮ್ಮ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಊರಿನಲ್ಲಿ ರಂಗೋಲಿ ಸ್ಪರ್ಧೆಯನ್ನೆಲ್ಲ ಏರ್ಪಡಿಸಿದೀವಿ. ಅದಕ್ಕೆ ಸುಮಾರು 500 ಸ್ಪರ್ಧಿಗಳು ಬಂದು ಪಾಲ್ಗೊಳ್ತಾ ಇದ್ದಾರೆ. ಅವರಿಗೆ ಬಹುಮಾನವನ್ನು ಕೊಡ್ಲಿಕ್ಕೋಸ್ಕರ ನಿಮ್ಮ ಮೊಮ್ಮಗಳಾದ ಹಾಸಿನಿ ಬಂದಿದಾರಂತೆ ಅಲ್ವಾ, ಅವ್ರನ್ನ ಆಹ್ವಾನಿಸ್ಲಿಕ್ಕೋಸ್ಕರ ಬಂದಿದ್ದೀನಿ. ಅಯ್ಯೋ ಸೀತಾರಾಮಯ್ಯ, ಹಾಸಿನಿಗೆ ಅಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಲಿಕ್ಕೆ ಗೊತ್ತಿಲ್ವಲ್ಲ, ಏನ್ ಮಾತಾಡ್ತಿದ್ದೀರಾ ನೀವು? ಇಲ್ಲಮ್ಮ, ಈ ಸಲ ರಂಗೋಲಿ ಸ್ಪರ್ಧೆಗೆ ಬಹುಮಾನ ಕೊಡ್ಲಿಕ್ಕೆ ಹಾಸಿನಿಯವರೇ ಬರ್ಬೇಕು. ಯಾಕೆ ಅಂದ್ರೆ ಆ ಸ್ಪರ್ಧೆಗೆ ಅವರು ಸುಮಾರು 2 ಲಕ್ಷ ಹಣವನ್ನು ದಾನವಾಗಿ ಕೊಟ್ಟಿದ್ದಾರೆ. ಏನು, 2 ಲಕ್ಷನಾ? ಆಶ್ಚರ್ಯವಾಗಿದೆ.
ಏನಜ್ಜಿ, ಆ 2 ಲಕ್ಷಕ್ಕೇನೆ ಬಾಯಿ ಮುಚ್ತಾ ಇದ್ದೀರಾ? ನನ್ನ ಹೆಸರು ಈ ಸುತ್ತಮುತ್ತ ಗ್ರಾಮದಲ್ಲಿ ಹೆಸರುವಾಸಿಯಾಗಿರ್ಬೇಕು ಅಂತಾನೆ ಇದೆಲ್ಲ ಮಾಡ್ತಾ ಇದ್ದೀನಿ. ನಾನು ಯಾರು ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು ಹೇಳಿ ಹಾಸಿನಿ ಗರ್ವದಿಂದ ಹೊರಟು ಹೋದ್ಲು. ಹಾಸಿನಿ ಹೋದ ನಂತರ ಸೀತಾರಾಮ ಹೋಗುವಾಗ, ಚಿಕ್ಕಪ್ಪ, ಮನೆಗ್ ಬಂದು ಹಾಗೆ ಹೋಗ್ತಿದ್ದೀರಾ? ಊಟ ಮಾಡಿ ಹೋಗಿ. ಆಹಾ, ನಿನ್ನ ನೋಡುವಾಗ ನಿಮ್ ತಾಯಿಯೇ ನನಗೆ ನೆನಪಿಗೆ ಬರ್ತಿದ್ದಾರೆ. ಮನೆಗೆ ಯಾರು ಬಂದ್ರೂ ಕುಡಿಯಲು ನೀರು ಅಥವಾ ತಿನ್ಲಿಕ್ಕೆ ಏನಾದ್ರೂ ಕೊಟ್ಟೆ ಕಳ್ಸೋದು. ನಿನ್ ತಂಗಿ ಹಣದ ಗರ್ವದಿಂದ ಕೊಂಡಾಡ್ತಾ ಇದ್ದಾಳೆ. ಆದ್ರೆ ನೀನ್ ಮಾತ್ರ ಸಂಪ್ರದಾಯವಾಗಿ ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ದೀಯಾ. ಸರಿ ಚಿಕ್ಕಪ್ಪ, ಈ ಸಲ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವರಿಗೆ ಬಹುಮಾನವಾಗಿ ಎಷ್ಟು ಕೊಡ್ತಾ ಇದ್ದೀರಾ? 5 ಲಕ್ಷದಷ್ಟು ಕೊಡ್ತೀವಮ್ಮ. ಯಾರು ಗೆಲ್ತಾರೋ ಅವರ ಅದೃಷ್ಟ ಚೆನ್ನಾಗಿರುತ್ತೆ. ಅದ್ರಲ್ಲಿ ನಾನು ಕೂಡ ಸ್ಪರ್ಧಿ ಆಗ್ಬೋದಾ ಚಿಕ್ಕಪ್ಪ? ಖಂಡಿತಮ್ಮ, ಯಾರ್ ಬೇಕಾದ್ರೂ ಸ್ಪರ್ಧಿಸ್ಬೋದು. ಹಾಗೆ ಹೇಳಿ ಸೀತಾರಾಮ ಅಲ್ಲಿಂದ ಹೊರಟು ಹೋದಾಗ ಮಂಗಮ್ಮ ಅವಳ ಮಾತನ್ನು ಕೇಳಿ ನಗುತ್ತಾ ಅವಳ ಬಳಿ ಬಂದು, ನಮ್ಮ ವೆಣ್ಣಿಲಾ, ನೀನು ಕೂಡ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ತೀಯಾ? ಖಂಡಿತವಾಗಿ ಬಹುಮಾನ ನಿನಗೇ ಬರೋದು. ಅಜ್ಜಿ, ಆ ಸ್ಪರ್ಧೆಯಲ್ಲಿ ನಾನು ಗೆಲ್ಬೇಕು ಅಜ್ಜಿ. ಆ ಹಣದ ಅವಶ್ಯಕತೆ ನಮಗೆ ತುಂಬಾನೇ ಇದೆ. ಪಾಪ ನನ್ ಗಂಡ ತುಂಬಾನೇ ಕಷ್ಟಪಡ್ತಿದ್ದಾರೆ. ಈ ಹಣ ಸಿಕ್ಕಿದ್ರೆ ಅವ್ರಿಗೇನಾದ್ರೂ ನನ್ನ ಕೈಯಲ್ಲಾದ ಸಹಾಯ ಮಾಡ್ಬೋದಲ್ವಾ? ಹೀಗೆ ಮಂಗಮ್ಮ ವೆಣ್ಣಿಲ ಇಬ್ರು ಮಾತನಾಡುವುದನ್ನು ಹಾಸಿನಿ ಒಂದ್ ಕಡೆ ನಿಂತ್ಕೊಂಡು ಕೇಳ್ಕೊಂಡ್ಲು. ಸಂಕ್ರಾಂತಿ ಹಬ್ಬ ಕೂಡ ಬಂತು. ಎಲ್ಲರ ಮನೆ ಮುಂದೆ ಕೋಲಾಹಲವಾಗಿತ್ತು. ವೆಣ್ಣಿಲ ಸ್ಪರ್ಧೆಗೋಸ್ಕರ ಹೊರಟಿದ್ಲು. ಆವಾಗ ಯಾರೋ ಒಬ್ಬ ಭೀಕರವಾಗಿರುವ ಒಬ್ಬ ವ್ಯಕ್ತಿ ಬಂದು ವೆಣ್ಣಿಲನ ಒಂದು ಕಡೆ ಕೂರಿಸಿ ಅವಳನ್ನು ಕಟ್ಟಿಹಾಕಿ ಬಿಟ್ಟ. ಯಾರಯ್ಯ ನೀನು? ನಾನು ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಬೇಕು. ಯಾಕೆ ನನ್ನ ಈ ರೀತಿ ಕಟ್ಟಿ ಹಾಕಿದೀಯಾ? ನನ್ನ ಕಟ್ಟಿ ಹಾಕ್ಲಿಕ್ಕೆ ನಿನಗೆ ಯಾರಯ್ಯ ಹೇಳಿದ್ದು? ನನ್ನ ಇವಾಗ ಬಿಡ್ತೀಯಾ ಇಲ್ಲ? ನಿನ್ನ ಕಟ್ಟಿ ಹಾಕಿದ್ದು ನಾನೇ, ನಾನೇ ಹೇಳಿದ್ದು. ಏನೇ ಹಾಸಿನಿ, ನಾನು ನಿನ್ನ ಅಕ್ಕ ಕಣೆ, ಯಾಕೆ ನನ್ನ ಹೀಗೆ ಕಟ್ಟಿ ಹಾಕಿದೀಯಾ? ನನ್ನ ಬಿಟ್ಬಿಡೆ. ಇಲ್ ನೋಡು, ನಿನಗೆ ಬಹುಮಾನ ಸಿಗದು ನನ್ನಿಂದ ನೋಡಲು ಸಾಧ್ಯ ಆಗೋದಿಲ್ಲ. ಅದಕ್ಕೆ ನಿನ್ನ ಈ ರೀತಿ ಕಟ್ಟಿ ಹಾಕಿದೀನಿ. ಹೀಗೆ ಹಾಸಿನಿ ಅಲ್ಲಿಂದ ಹೊರಟು ಬಂದ್ಬಿಟ್ಲು. ಈ ಕಡೆ ರಂಗೋಲಿ ಸ್ಪರ್ಧೆ ಕೂಡ ಆರಂಭವಾಯಿತು. ಸ್ಪರ್ಧೆಗೆ ತೀರ್ಪುಗಾರರಾಗಿ ಹಾಸಿನಿಯೇ ಬಂದಿದ್ಲು. ಸ್ಪರ್ಧಿಗಳೆಲ್ಲರೂ ಸ್ಪರ್ಧೆಗೆ ಸಿದ್ಧರಾದರು. ಕೇವಲ ಅವರಿಗೆ 1 ಗಂಟೆಗಳ ಕಾಲ ಕಾಲಾವಕಾಶ ಮಾತ್ರ ಇತ್ತು. ಎಲ್ಲರೂ ಅವರವರಿಗೆ ಗೊತ್ತಿರುವ ರಂಗೋಲಿಯನ್ನು ಹಾಕ್ತಾ ಇದ್ರು. ಇನ್ನು ಅರ್ಧ ಗಂಟೆಗಳು ಕಾಲಾವಕಾಶ ಮಾತ್ರ ಇತ್ತು. ಅರ್ಧ ಗಂಟೆಯಲ್ಲಿ ವೆಣ್ಣಿಲ ಆ ವ್ಯಕ್ತಿ ಬಳಿಯಿಂದ ತಪ್ಪಿಸ್ಕೊಂಡು ವೇಗವಾಗಿ ಬಂದ್ಲು. ಅಮ್ಮ ವೆಣ್ಣಿಲ, ಏನಮ್ಮ? ಸರಿ ತಗೋ, ರಂಗೋಲಿ ಉಡಿ ತಗೋ. ಸರಿ ಅಜ್ಜಿ, ಕೊಡಿ. ಹೀಗೆ ಅಜ್ಜಿ ಕೈಯಿಂದ ರಂಗೋಲಿ ಉಡಿಯನ್ನು ತೆಗೆದುಕೊಂಡು ರಂಗೋಲಿಯನ್ನು ಹಾಕಲಾರಂಭಿಸಿದ್ಲು ವೆಣ್ಣಿಲ. ಅಕ್ಕನನ್ನು ನೋಡಿ ಕೋಪದಿಂದ ಇದ್ಲು ಹಾಸಿನಿ. ಎಲ್ಲರೂ ರಂಗೋಲಿಯನ್ನು ಪೂರ್ತಿಗೊಳಿಸಿದ್ರು. ಅರ್ಧ ಗಂಟೆ ಆದ ನಂತರ ಬಂದಂತಹ ವೆಣ್ಣಿಲ ಕೂಡ ಅರ್ಧ ಗಂಟೆ ಸಮಯದಲ್ಲಿಯೇ ಚೆನ್ನಾಗಿ ರಂಗೋಲಿಯನ್ನು ಪೂರ್ತಿ ಮಾಡಿದ್ಲು. ಆ ರಂಗೋಲಿಯನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು.
ಆಹಾ, ಎಷ್ಟು ಸುಂದರವಾದ ರಂಗೋಲಿ! ಅಮ್ಮ ವೆಣ್ಣಿಲ, ರಂಗೋಲಿ ಅಂದ್ರೆ ಇದು ಅಲ್ವಾ? ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಸೀತಾರಾಮ ಮಾತ್ರವಲ್ಲದೆ ಆ ಊರಲ್ಲಿರುವ ತುಂಬಾ ಜನರು ಆ ರಂಗೋಲಿಯನ್ನು ನೋಡಿ ಮೆಚ್ಚಿಕೊಂಡ್ರು. ಎಲ್ಲರೂ ಊಹಿಸಿದ ಹಾಗೆ ಆ ಬಹುಮಾನ ವೆಣ್ಣಿಲನಿಗೇ ಸಿಕ್ತು. ಅಮ್ಮ ವೆಣ್ಣಿಲ, ತಗೊಮ್ಮ ನಿನ್ನ ಬಹುಮಾನ. ವೆಣ್ಣಿಲನ ಮನಸ್ಸು ಒಳ್ಳೆ ಮನಸ್ಸು, ಅದಕ್ಕೇನೆ ದೇವರು ಅವಳಿಗೆ ಸಹಾಯ ಮಾಡಿದಾನೆ. ಈ ಬಹುಮಾನ ಅವಳಿಗೆ ಸಿಕ್ಕಿದ್ದು ನಮಗೂ ಕೂಡ ತುಂಬಾ ಸಂತೋಷವಾಯಿತು. ಎಲ್ಲರೂ ವೆಣ್ಣಿಲನ ಮೆಚ್ಕೊಂಡಿರುವಾಗ ಆ ಸಮಯದಲ್ಲಿ ವೆಣ್ಣಿಲನ ಗಂಡ ರಾಂಬಾಬು ಬಂದ. ಬಂದ ತಕ್ಷಣ ರಾಂಬಾಬು ಕೋಪದಿಂದ ವೆಣ್ಣಿಲನಿಗೆ ಕೆನ್ನೆಗೆ ಒಂದು ಏಟು ಬಾರಿಸಿದ. ಅದನ್ನು ನೋಡಿ ಅಲ್ಲಿ ಬಂದಿರುವ ಜನರೆಲ್ಲ ಆಶ್ಚರ್ಯಪಟ್ರು. ಯಾರೋ ನೀನು, ನನ್ನನ್ನೇ ಹೊಡಿತೀಯಾ? ನಿನ್ನ ಹೊಡಿಯೋದಲ್ಲ, ಪೊಲೀಸಲ್ಲಿ ಕೊಟ್ಟು ಕಂಪ್ಲೇಂಟ್ ಮಾಡ್ತೀನಿ. ನನ್ನ ಹೆಂಡತಿ ವೆಣ್ಣಿಲನ ಯಾವನ್ ಕೈಯಲ್ಲೋ ಸಿಕ್ಸಿ ಒಂದ್ ಕಡೆ ನೀನು ಕೂಡಾಕಿದ್ದೆ ಅಲ್ವಾ? ಹೀಗೆ ಮಾಡೋದು ತಪ್ಪು ಅಂತ ಅನ್ಸಿಲ್ವಾ ನಿನ್ಗೆ? ಈ ಲೋಕದಲ್ಲಿ ಬಂಧವನ್ನು ಕಳ್ಕೊಂಡವ್ರೇ ನಿಜವಾದ ಅನಾಥರು. ಅದ್ರಲ್ಲಿ ನೀನು ಒಬ್ಳು. ಬಾ ವೆಣ್ಣಿಲ, ನಾವು ಹೊರಡೋಣ. ಹಾಗೆ ಹೇಳಿ ರಾಂಬಾಬು ವೆಣ್ಣಿಲನ ಕರ್ಕೊಂಡೋಗುವಾಗ ಅಲ್ಲಿ ಬಂದವರೆಲ್ಲ ಅವರಿಗೆ ಅಭಿನಂದನೆಯನ್ನು ತೋರಿಸಿದ್ರು. ಮಂಗಮ್ಮ ಅವರನ್ನು ಆಶೀರ್ವದಿಸಿದ್ರು. ಈ ಕಡೆ ತಪ್ಪು ಮಾಡಿದ ಹಾಸಿನಿ ತಲೆ ತಗ್ಗಿಸಿಕೊಂಡು ಅವಮಾನದಿಂದ ಹೊರಟು ಹೋದ್ಲು. ಲೀಸಾ, ಸ್ಟೆಲ್ಲಾ, ಗ್ರೇಸಿ ಅಕ್ಕ ತಂಗಿಯರು. ಶ್ರೀಮಂತನಾದ ಥಾಮಸ್ ಅನ್ನು ಮದುವೆ ಮಾಡಿದಾಗ ಸ್ಟೆಲ್ಲಾ ಗ್ರೇಸ್ ಬಡವನಾದ ಡೇವಿಡ್ ಅನ್ನು ಮದುವೆಯಾದ್ಲು. ಅದು ಡಿಸೆಂಬರ್ 24. ಕ್ರಿಸ್ಮಸ್ಸಿಗೆ ಒಂದೇ ಒಂದು ದಿನ ಮಾತ್ರ ಇತ್ತು. ಆ ಊರೆಲ್ಲ ವಿದ್ಯುತ್ ಕಾಂತಿಯಿಂದ ತುಂಬಾ ಆಕರ್ಷಣೀಯವಾಗಿತ್ತು. ಚರ್ಚ್ ಬೆಲ್ ಹೊಡಿತಾ ಇತ್ತು. ಒಂದೇ ಊರಲ್ಲಿದ್ರು ಬೇರೆ ಬೇರೆ ಪ್ರಪಂಚದಲ್ಲಿ ಜೀವನ ಮಾಡ್ತಾ ಇದ್ರು ಲೀಸಾ, ಸ್ಟೆಲ್ಲಾ. ಲೀಸಾ ಥಾಮಸ್ ಮನೆ ಅದು. ಅದು ಒಂದು ದೊಡ್ಡ ಬಂಗ್ಲಾ. ಮನೆ ತುಂಬಾ ಖರೀದಾದ ಲೈಟಿಂಗ್ಸ್ ಇಂದ ಅಲಂಕಾರವಾಗಿತ್ತು. ವಿದೇಶದಿಂದ ತಂದಂತಹ ಕ್ರಿಸ್ಮಸ್ ಟ್ರೀ, ಬಣ್ಣ ಬಣ್ಣದ ಬೆಲೂನ್ಗಳು ಲೀಸಾ ಮನೆಯನ್ನು ಅಲಂಕಾರ ಮಾಡಿತ್ತು. ಏಯ್, ಆ ಸ್ಟಾರ್ನ ಸರಿಯಾಗಿ ಇಡು. ಅದ್ನ ಜರ್ಮನಿಯಿಂದ ತಂದಿದ್ದೀನಿ. ಅದಕ್ಕೇನಾದ್ರೂ ಒಂದಾದ್ರೆ ನಿನ್ ಸ್ಯಾಲ್ರಿಯಲ್ಲಿ ಕಟ್ ಮಾಡ್ತೀನಿ. ಥಾಮಸ್, ಕೇಕ್ಗೆ ಆರ್ಡರ್ ಮಾಡಿದೀರಾ? ನನಗೆ 5 ಸ್ಟೆಪ್ಸ್ ಕೇಕ್ ಬೇಕು. ನಮ್ಮ ಪಾರ್ಟಿಗೆ ಸಿಟಿಯಲ್ಲಿರುವ ರಿಚ್ ಪೀಪಲ್ಸ್ ಎಲ್ಲ ಬರ್ತಿದ್ದಾರೆ. ಎಲ್ಲೂ ಕೂಡ ಕಾಂಪ್ರಮೈಸ್ ಆಗ್ಬಾರ್ದು. ಲೀಸಾ, ನೀನು ಟೆನ್ಷನ್ ಆಗ್ಬೇಡ. 1 ಲಕ್ಷ ಪಾರ್ಟಿಗೆ ಅಡ್ವಾನ್ಸ್ ಕೊಟ್ಟಿದ್ದೀನಿ. ಎಲ್ಲನೂ ಚೆನ್ನಾಗಿ ನಡೆಯುತ್ತೆ. ಮತ್ತೊಂದು ಕಡೆ ಅದೇ ಊರಿನಲ್ಲಿ ಒಂದು ಸಣ್ಣ ಗುಡಿಸಲು ಮನೆ. ಅದು ಸ್ಟೆಲ್ಲಾ ಗ್ರೇಸ್ ಮನೆ. ಮನೆ ಮುಂದೆ ಒಂದು ಸಣ್ಣ ರಂಗೋಲೆ, ಒಂದು ಸಣ್ಣ ಪೇಪರ್ ಸ್ಟಾರ್ ಇತ್ತು. ಸ್ಟೆಲ್ಲಾ ತನ್ನ ಹಳೆ ಸೀರೆಯನ್ನು ಉಟ್ಕೊಂಡು ಮನೆಯಲ್ಲಿರುವ ಯೇಸು ಪ್ರಭುವಿನ ಫೋಟೋವನ್ನು ಒರೆಸ್ತಾ ಇದ್ಲು. ಥಾಮಸ್, ನಾಳೆ ಕ್ರಿಸ್ಮಸ್ ಅಲ್ವಾ? ನಮ್ಮ ಕೈಯಲ್ಲಿರುವ ಸ್ವಲ್ಪ ಹಣದಲ್ಲಿ ಸ್ವಲ್ಪ ಚಿಕನ್ ತಂದು ಪಾಯಸ ಮಾಡೋಣ. ನಾಳೆ ಅಕ್ಕನ ಮನೆಗೆ ಹೋಗ್ಬೇಕಲ್ಲ, ಬರೀ ಕೈಯಲ್ಲಿ ಹೋದ್ರೆ ಚೆನ್ನಾಗಿರಲ್ಲ.
ಸ್ಟೆಲ್ಲಾ, ನಮ್ ಜೊತೆ ಇರೋದು ಬರೀ 1000 ರೂಪಾಯಿ ಮಾತ್ರ. ಆ 1000 ರೂಪಾಯಿ ನಮಗೆ ಸಾಕಾಗೋದಿಲ್ಲ. ಹಾಗಿರುವಾಗ ನಿನ್ನ ಅಕ್ಕನಿಗೆ ಏನ್ ತಗೊಂಡೋಗ್ತೀಯ? ಅವ್ರು ನಮ್ನ ಕರೆದ್ರಾ? ಅವಳು ಕರೆಯದಿದ್ರೂ ಹೋಗ್ಬೇಕಲ್ವಾ? ನನಗಿರೋದು ಒಬ್ಳೇ ಅಕ್ಕ. ಈ ರೀತಿ ಹಬ್ಬದ ದಿನ ಸಂಬಂಧಿಕರೆಲ್ಲ ಒಟ್ಟಿಗೆ ಇರ್ಬೇಕು. ಅದೇ ಆ ಯೇಸು ಕ್ರಿಸ್ತನಿಗೂ ತುಂಬಾ ಇಷ್ಟ. ನನ್ನ ಅಕ್ಕನಿಗೆ ತುಂಬಾ ಇಷ್ಟ ಅಂತ ಕೊಕೊನಟ್ ಸ್ವೀಟ್ ಮಾಡಿದೀನಿ. ಲೀಸನಿಗೆ ತನ್ನ ಪಾರ್ಟಿಯ ಹೆಮ್ಮೆಯ ಬಗ್ಗೆ ತನ್ನ ತಂಗಿ ಜೊತೆ ಹೇಳ್ಕೋಬೇಕು ಅಂತ ಅವಳಿಗೆ ಕಾಲ್ ಮಾಡಿದ್ಲು. ಹಲೋ ಸ್ಟೆಲ್ಲಾ, ಏನ್ ಮಾಡ್ತಾ ಇದ್ದೀಯಾ? ಅಕ್ಕ, ನಿನ್ನ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೆ. ನಾಳೆ ಹಬ್ಬ ಅಲ್ವಾ, ಹೇಗಿದ್ದೀಯಾ? ಹಾ, ನನಗೇನು, ನಾನು ಯಾವಾಗ್ಲೂ ಚೆನ್ನಾಗಿರ್ತೀನಿ. ನಾಳೆ ನನ್ನ ಮನೆಯಲ್ಲಿ ಕ್ರಿಸ್ಮಸ್ ಪಾರ್ಟಿ ನಡೀತಾ ಇದೆ. ದೊಡ್ಡ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಬರ್ತಾರೆ, ನೀನು ಕೂಡ ಬಾ. ಆ ಅಕ್ಕ, ಖಂಡಿತ ಬರ್ತೀನಿ ನಿನಗೋಸ್ಕರ. ಆ ಓಕೆ ಓಕೆ, ಬರುವಾಗ ಒಳ್ಳೆ ಸೀರೆ ಉಟ್ಕೊಂಬಾ. ನನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಅವ್ರ ಮುಂದೆ ನನಗೆ ಅವಮಾನ ಮಾಡ್ಬೇಡ. ನಿನ್ನ ಹಳೆ ಸೀರೆಲ್ಲ ಉಟ್ಕೊ ಬರ್ಬೇಡ, ಓಕೆನಾ? ಹಾಗೆ ಹೇಳಿ ಕಾಲ್ನ ಕಟ್ ಮಾಡಿದ್ಲು. ಸ್ಟೆಲ್ಲಾ ಕಣ್ಣಲ್ಲಿ ಕಣ್ಣೀರು ಬಂತು. ಅಕ್ಕ ಕರ್ದಿದ್ದು ಪ್ರೀತಿಯಿಂದಲ್ಲ, ತನ್ನ ದೊಡ್ಡಸ್ತಿಕೆಯನ್ನು ತೋರ್ಸ್ಕೊಳಕ್ಕೆ ಅಂತ ಅವಳಿಗೆ ಅರ್ಥವಾಯಿತು. ಸರಿ, ಅಕ್ಕನ ಮನೆಗೆ ಹೋಗ್ಬೇಕು, ಯಾಕೆ ಅಂದ್ರೆ ಅಕ್ಕ ಕರ್ದಿದ್ದಾಳೆ ಅಂತ. ಕ್ರಿಸ್ಮಸ್ ದಿನ ಬೆಳಗಿನ ಜಾವ ಎಲ್ಲಾ ಕಡೆ ಲೈಟಿಂಗ್ ಇತ್ತು. ಗಂಡ ಹೆಂಡತಿ ಚರ್ಚಿಗೋಗಿ ಪ್ರೇಯರ್ ಮಾಡಿದ್ರು. ಸ್ಟೆಲ್ಲಾ ಅವಳು ಮಾಡಿದ ಕೊಕೊನಟ್ ಸ್ವೀಟ್ ಅನ್ನು ಒಂದು ಬಾಕ್ಸಿಗೆ ಹಾಕಿಕೊಂಡು ತನ್ನ ಅಕ್ಕನನ್ನು ನೋಡ್ಲಿಕ್ಕೆ ಅಂತ ಹೊರಟ್ಲು. ಅದು ದೊಡ್ಡ ಬಂಗ್ಲೆ, ಮುಂದೆ ಕಾರುಗಳೆಲ್ಲ ತುಂಬಾ ನಿಂತಿತ್ತು. ಲೀಸಾ ಥಾಮಸ್ ಅತಿಥಿಗಳನ್ನ ಆಹ್ವಾನಿಸ್ತಾ ಇದ್ರು. ಸ್ಟೆಲ್ಲಾ ಮತ್ತು ಡೇವಿಡ್ ಸ್ವಲ್ಪ ಸಂಕೋಚದಿಂದ ಗೇಟು ಮುಂದೆ ಬಂದ್ರು. ಲೀಸಾ ಸ್ಟೆಲ್ಲಾನ ನೋಡಿ ಸ್ವಲ್ಪ ಕಷ್ಟದಿಂದ, ಓ ಸ್ಟೆಲ್ಲಾ ಬಂದ, ಸರಿ ಹಿಂದ್ಗಡೆ ಬಾಗಿಲಿಂದ ಬಾ, ಫ್ರಂಟಲ್ಲಿ ಅತಿಥಿಗಳೆಲ್ಲ ಇದ್ದಾರೆ. ಆ ಮಾತು ಡೇವಿಡಿಗೆ ಕೋಪ ಬರಿಸಿತ್ತು. ಆದ್ರೂ ಸ್ಟೆಲ್ಲನ ಮುಖ ನೋಡಿ ಸ್ಟೆಲ್ಲಾ ಕೂಡ ಸಮಾಧಾನ ಮಾಡಿ ಗಂಡನನ್ನು ಹಿತ್ಲೆಯಿಂದ ಕರ್ಕೊಂಬಂದ್ಲು. ಅಕ್ಕ, ಹ್ಯಾಪಿ ಕ್ರಿಸ್ಮಸ್ ಅಕ್ಕ, ನಿನಗೆ ಇಷ್ಟ ಅಂತ ಕೊಬ್ಬರಿ ಲಾಡು ಮಾಡಿದೀನಿ ತಗೋ. ಓ ಇದಾ, ನಮ್ ಮನೇಲಿ ಸ್ವಿಟ್ಜರ್ಲ್ಯಾಂಡಿಂದ ಸ್ವೀಟ್, ಆಸ್ಟ್ರೇಲಿಯಾದಿಂದ ಕೇಕ್ ಎಲ್ಲ ತರ್ಸಿದೀವಿ. ಸರಿ ಸರಿ, ಅಲ್ಲಿಟ್ಬಿಟ್ಟು ನೀನೋಗಿ ನಿನಗೆ ಇಷ್ಟ ಆಗಿದ್ದು ಏನಾದ್ರೂ ತಿನ್ನು ಹೋಗು. ಲೀಸಾ ಸ್ಟೆಲ್ಲಾ ತಗೊಂಬಂದ ಸ್ವೀಟ್ನ ಅಲ್ಲೇ ಕೆಲ್ಸ ಮಾಡುವ ಕೆಲ್ಸದವ್ರ ಕೈಯಲ್ಲಿ ಕೊಟ್ಟು ಆ ಕಡೆ ಹೋದ್ಲು. ಲೀಸಾ, ಯಾರದು? ಕೆಲ್ಸದವ್ರಾ? ಏ ಇಲ್ಲ ಇಲ್ಲ, ಅವರು ನಮ್ಮ ದೂರದ ಸಂಬಂಧಿಕರು, ತುಂಬಾ ಬಡವರು. ಹಬ್ಬ ಅಲ್ವಾ, ಏನಾದ್ರೂ ಕೊಡ್ತೀನಿ ಅಂತ ಬಂದಿದ್ದಾರೆ. ಆ ಮಾತು ಸ್ಟೆಲ್ಲನಿಗೆ ಕೇಳಿಸಿತು. ಅವಳ ಎದೆ ಬಡಿದಂತಾಯಿತು. ಅಕ್ಕ ತನ್ನನ್ನು ತಂಗಿ ಅಂತ ತಿಳ್ಕೊಳ್ಳದೆ ಏನೋ ಕೇಳ್ಕೊಂಡ್ ಬಂದವಳು ಅಂತ ಹೇಳ್ತಾ ಇದ್ದಾಳೆ ಅಂತ ದುಃಖಪಟ್ಲು. ಕ್ರಿಸ್ಮಸ್ ಅಂದ್ರೆ ಯೇಸು ಕ್ರಿಸ್ತ ಹುಟ್ಟಿದ ದಿನ ಅಂತ ಯಾರು ಕೂಡ ಯೋಚನೆ ಮಾಡ್ಲಿಲ್ಲ. ಕೇವಲ ಎಂಜಾಯ್ಮೆಂಟ್ ಮಾತ್ರ ಇತ್ತು. ಲೀಸಾ ಎಲ್ಲರ ಜೊತೆ ನಗ್ನಗ್ತಾ ಮಾತಾಡ್ತಾ ಇದ್ರು. ಅಲ್ಲಿ ಏನೋ ಒಂದು ಕೊರತೆ ಇತ್ತು. ಲೀಸಾ ಕೇಕ್ನ ಕಟ್ ಮಾಡಿದ್ಲು. ಅಲ್ಲಿಗೆ ಬಂದವರೆಲ್ಲ ಕ್ಲಾಪ್ ಮಾಡಿದ್ರೆ ಹೊರತು ಯಾರು ಕೂಡ ಪ್ರಾರ್ಥನೆಯನ್ನು ಮಾಡ್ಲಿಲ್ಲ. ಅಕ್ಕ, ಕೇಕ್ ಕಟ್ ಮಾಡ್ಲಿಕ್ಕೆ ಮೊದಲು ಪ್ರಾರ್ಥನೆ ಮಾಡೋಣ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕು.
ಹಲೋ ಸ್ಟೆಲ್ಲಾ, ಇದು ಪಾರ್ಟಿ. ಇಲ್ಲಿ ಪ್ರಾರ್ಥನೆ ಸಾಂಗ್ ಎಲ್ಲ ಆಡ್ಬಾರ್ದು. ನಿನಗೇನು ಗೊತ್ತಾಗಲ್ಲ, ನೀನೋಗಿ ಆ ಕಡೆ ಕೂತ್ಕೋ. ನನ್ನ ಫ್ರೆಂಡ್ಸ್ನೆಲ್ಲ ಡಿಸ್ಟರ್ಬ್ ಮಾಡ್ಬೇಡ. ಸ್ಟೆಲ್ಲಾ, ಬಾ ಹೋಗೋಣ. ಇಲ್ಲಿ ದೇವರಿಲ್ಲ, ಇಲ್ಲಿ ಹಣದ ದುರ್ಬಲಕ್ಕೆ ಮಾತ್ರ ಇರೋದು. ನಮಗೆ ಇನ್ನು ಇಲ್ಲಿ ನಿಂತ್ರೆ ಬೆಲೆ ಇರಲ್ಲ. ಅಕ್ಕ, ನೀನು ಹಣದ ದುರಂಕಾರದಿಂದ ಯೇಸುವನ್ನು ಮರೆತು ಬಿಟ್ಟಿದೀಯಾ. ಹಬ್ಬ ಅಂದ್ರೆ ಹೊಸ ಬಟ್ಟೆ, ಕೇಕ್ ಮಾತ್ರ ಅಲ್ಲಕ್ಕ. ಹಬ್ಬ ಅಂದ್ರೆ ಪ್ರೀತಿ, ಇನ್ನೊಬ್ಬರನ್ನು ಗೌರವಿಸಬೇಕು. ನೀನು ನನ್ನನ್ನು ಮಾತ್ರ ಅವಮಾನ ಮಾಡ್ತಾ ಇಲ್ಲ, ನಿನ್ನ ರಕ್ತ ಸಂಬಂಧವನ್ನೇ ಅವಮಾನ ಮಾಡ್ತಾ ಇದೀಯ. ನಾನಿನ್ನು ಹೊರಡ್ತೀನಿ. ಸ್ಟೆಲ್ಲಾ ಡೇವಿಡ್ ಅಲ್ಲಿಂದ ಹೊರಟು ಹೋದ್ರು. ಲೀಸನಿಗೆ ಮೊದಲು ಸ್ವಲ್ಪ ಸಂಕೋಚವಾದ್ರೂ ಪಾರ್ಟಿಯ ಗುಂಗಲ್ಲಿ ಮರೆತೇ ಹೋದ್ಲು. ರಾತ್ರಿ 10 ಗಂಟೆ ದಾಟಿತ್ತು. ಪಾರ್ಟಿ ತುಂಬಾ ಜೋರಾಗಿ ನಡೀತಾ ಇತ್ತು. ಲೀಸನ ಮನೆಯಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಕರೆಂಟ್ ಕೂಡ ಹೊರಟು ಹೋಯಿತು. ಜನರೇಟರ್ ಆನ್ ಮಾಡೋಣ ಅಂದ್ರೆ ಆನ್ ಮಾಡಕ್ಕೆ ಆಗ್ತಾ ಇಲ್ಲ. ಮನೆಯೆಲ್ಲ ಕತ್ತಲು. ಎಸಿ ಇಲ್ದೆ ಮನೆಯೊಳಗೆ ತುಂಬಾನೇ ಸುಡ್ತಾ ಇತ್ತು. ಬಂದವರೆಲ್ಲ ಏನೇನೋ ಮಾತಾಡ್ತಾ ಇದ್ರು. ಏನ್ ಲೀಸಾ, ಇಷ್ಟು ದೊಡ್ಡ ಪಾರ್ಟಿಯಲ್ಲೇ ಪವರ್ ಪ್ಯಾಕಪ್ ಇಡಬಾರ್ದಾ? ನಮಗೆ ಯಾಕೋ ತುಂಬಾನೇ ಬೇಜಾರಾಗ್ತಾ ಇದೆ. ಸರಿ, ನಾವಿನ್ನು ಹೊರಡ್ತೀವಿ. ಪ್ಲೀಸ್ ನಿಲ್ಲಿ, ಇವಾಗ್ಲೇ ಟೆಕ್ನಿಷಿಯನ್ ಬರ್ತಾರೆ. ಕರೆಂಟ್ ಬರುವಾಗ ಟೈಮ್ ಜಾಸ್ತಿ ಆಗ್ಬೋದು. ಸರಿ ಬನ್ನಿ, ನಾವಿನ್ನು ಹೊರಡೋಣ. ನೋಡ್ತಾ ಇರುವಾಗನೇ ಅತಿಥಿಗಳೆಲ್ಲ ಹೊರಟು ಹೋದ್ರು. ಸ್ಟೆಲ್ಲನ ಮನೆ ಹತ್ರ ಸ್ಟೆಲ್ಲಾ ಡೇವಿಡ್ ಚಿಕ್ಕ ಮಕ್ಕಳಿಗೆ ಸ್ವೀಟ್ ಕೊಡ್ತಾ ಇದ್ರು. ಅವರ ಸಮಯವನ್ನು ಮಕ್ಕಳೊಂದಿಗೆ ಸಂತೋಷವಾಗಿ ಕಳೀತಾ ಇದ್ರು. ಆಗ ಅದೇ ದಾರಿಯಲ್ಲಿ ಲೀಸನ ಮನೆಗೆ ಬಂದ ಅತಿಥಿಗಳು ಆ ದೃಶ್ಯವನ್ನು ನೋಡಿ ಆಶ್ಚರ್ಯಪಟ್ರು. ಅವರು ಕೂಡ ಅವರ ಕೈಯಲ್ಲಿರುವ ಸ್ವೀಟ್ಸ್ ಅನ್ನು ಅಲ್ಲಿರುವ ಮಕ್ಕಳಿಗೆ ಹಂಚಿದ್ರು. ಅಲ್ಲಿ ನಿಜವಾದ ಹಬ್ಬದ ವಾತಾವರಣ ಹುಟ್ಟಿಕೊಂಡಿತ್ತು. ಲೀಸಾ ಮನೆ ಹತ್ರ ಮನೆಯೆಲ್ಲ ಕತ್ತಲಾಗಿ ನಿಶಬ್ದವಾಗಿ, ಅಷ್ಟು ಖರ್ಚು ಮಾಡಿದ್ರು ಎಲ್ಲ ನಿಶಬ್ದವಾಗಿ ಹೋಯಿತು. ಕೆಲ್ಸದವರು ಕೂಡ ಹೊರಟು ಹೋದ್ರು. ಲೀಸಾ ಥಾಮಸ್ ಆ ಮನೆಯಲ್ಲಿ ಅವರಿಬ್ಬರು ಮಾತ್ರ ಉಳ್ಕೊಂಡ್ರು. ಥಾಮಸ್, ಎಷ್ಟು ದೊಡ್ಡ ಅವಮಾನ! ಲಕ್ಷ ರೂಪಾಯಿ ಖರ್ಚು ಮಾಡಿ ಪಾರ್ಟಿ ಮಾಡಿದ್ರೆ ಎಲ್ಲರ ಮುಂದೆ ನಮ್ಗೆ ಹೀಗೆ ಅವಮಾನ ಆಯ್ತಲ್ಲ. ಲೀಸಾ, ನಾವು ಹಬ್ಬವನ್ನು ಆಡಂಬರವಾಗಿ ಮಾಡಿದೀವಿ, ಆದ್ರೆ ನಾವು ಭಕ್ತಿಯಿಂದ ಮಾಡ್ಲಿಲ್ಲ. ಭವಿಷ್ಯ ಅದಕ್ಕೆ ದೇವರಿಗೆ ಕೋಪ ಬಂದಿರ್ಬೇಕು. ಹೌದು ಥಾಮಸ್, ನನಗೂ ಕೂಡ ಹಾಗೆ ಅನ್ಸ್ತಾ ಇದೆ. ಇವಾಗ ಏನ್ ಮಾಡೋದು? ನನಗೆ ಸ್ಟೆಲ್ಲಾ ಯೋಚನೆ ಆಗ್ತಾ ಇದ್ದಾಳೆ. ಅವಳು ಹೋಗುವಾಗ ಒಂದ್ ಮಾತು ಹೇಳಿದ್ಲು, ಇಲ್ಲಿ ದೇವರು ಇಲ್ಲ ಅಂತ. ನಾವು ನಿಜವಾಗ್ಲೂ ನಮ್ಮವರನ್ನು ಆ ದೇವರನ್ನು ದೂರ ಮಾಡ್ಕೊಂಡಿದ್ದೀವಿ. ಲೀಸನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಆ ಕತ್ತಲಲ್ಲಿ ಅವಳಿಗೆ ಅವಳ ತಂಗಿಯ ನೆನಪಾಯಿತು. ಥಾಮಸ್, ಬನ್ನಿ, ನಾವು ನಮ್ ತಂಗಿ ಸ್ಟೆಲ್ಲಾ ಮನೆಗೆ ಹೋಗೋಣ. ಇಲ್ಲಿ ನನಗೆ ಸಮಾಧಾನ ಆಗ್ತಿಲ್ಲ. ಅವಾಗ್ಲೇ ಲೀಸನ ಮನೆಗೆ ಬಂದ ಅತಿಥಿ ಲೀಸನಿಗೆ ಕಾಲ್ ಮಾಡಿದ್ಲು. ಲೀಸಾ, ನಾವು ಆರ್ಡರ್ ಮಾಡಿದ ಫುಡ್ ಬಂದಿದೆ ಅಲ್ವಾ? ಆ ಫುಡ್ನೆಲ್ಲ ತಗೊಂಡು ನಿನ್ ತಂಗಿ ಮನೆಗೆ ಬಾ. ಇಲ್ಲಿ ನಮ್ಮವರೆಲ್ಲ ಇಲ್ಲೇ ಇದ್ದಾರೆ. ಹಾ, ನಾವ್ ಇವಾಗ್ಲೇ ಹೊರಡ್ತೀವಿ. ಲೀಸಾ ಕೂಡ ಫುಡ್ ಅನ್ನು ತೆಗೆದುಕೊಂಡು ಸ್ಟೆಲ್ಲನ ಮನೆಗೆ ಬಂದ್ಲು. ಅಲ್ಲಿ ವಾತಾವರಣ ಕೋಲಾಹಲವಾಗಿತ್ತು. ಸ್ಟೆಲ್ಲಾ ಮನೆ ಹತ್ರ ಅತಿಥಿಗಳು, ಬಡ ಮಕ್ಕಳು, ಚಿಕ್ಕ ಮಕ್ಕಳು ಎಲ್ಲರಿದ್ರು. ಲೀಸಾ ಥಾಮಸ್ ಅವರು ತೆಗೆದುಕೊಂಡು ಬಂದ ಊಟವನ್ನು ಅಲ್ಲಿರುವ ಜನರಿಗೆ ಹಂಚಿದ್ರು.
God bless you. ಆ ದೇವ್ರು ನಿಮ್ಮನ್ನು ತುಂಬಾ ಸಂತೋಷವಾಗಿಟ್ಟಿರ್ಬೇಕು. ಹಾಗೆ ಅಂತ ಒಬ್ರು ಬಡ ವೃದ್ಧ ಹೇಳಿದ್ರೆ, ಒಬ್ರು ಮಹಿಳೆ, ನಮ್ಮಂತವರ ಹಸಿವು ತೀರಿಸಿದ ನಿಮಗೆ ಆ ದೇವ್ರು ಯಾವಾಗ್ಲೂ ಚೆನ್ನಾಗಿಟ್ಟಿರ್ತಾನೆ. ಆ ಬಡವರಿಗೆ ದಾನ ಮಾಡಿದಾಗ ಬಂದಂತಹ ತೃಪ್ತಿ ಲೀಸಾ ಥಾಮಸ್ಸಿಗೆ ಆ ಪಾರ್ಟಿಯಲ್ಲಿ ಸಿಗಲಿಲ್ಲ. ಥಾಮಸ್, ಆ ಬಡ ಜನರ ಆಶೀರ್ವಾದ ಆ ದೇವರ ಆಶೀರ್ವಾದದಂಗೆ ನನಗೆ ಕಾಣಿಸ್ತಿದೆ. ಹೌದು ಲೀಸಾ, ನಾವು ಮನೆಯಲ್ಲಿ ಪಾರ್ಟಿ ಮಾಡಿದ್ರು ನಮಗೆ ಇಷ್ಟೊಂದು ಸಂತೋಷ ಅಲ್ಲಿ ನಮಗೆ ಸಿಗ್ತಾ ಇರಲಿಲ್ಲ. ಸ್ವಲ್ಪ ಸಮಯದಲ್ಲಿ ಅಲ್ಲಿದ್ದ ಅತಿಥಿಗಳೆಲ್ಲ ಹೊರಟು ಹೋದ್ರು. ಆಗ ಲೀಸಾ ಸ್ಟೆಲ್ಲಾನ ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಾ, ನನ್ನನ್ನು ಕ್ಷಮಿಸು ಸ್ಟೆಲ್ಲಾ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಹಣ ಇದ್ರೆ ಸಂತೋಷ ಸಿಗುತ್ತೆ ಅನ್ಕೊಂಡೆ, ಆದ್ರೆ ಆ ಹಣ ಇವತ್ತು ನನ್ನನ್ನು ಕತ್ತಲಲ್ಲಿ ತಳ್ಳಿದೆ. ಅಯ್ಯೋ ಅಕ್ಕ, ಅಳ್ಬೇಡಕ್ಕ, ಬಾ ಅಕ್ಕ ಒಳಗೆ. ಲೀಸಾ ಥಾಮಸ್ ಮನೆಯೊಳಗೆ ಬಂದ್ರು. ಅಲ್ಲಿ ಒಂದು ಚಾಪೆ ಹಾಕಿ ಅದರಲ್ಲಿ ಯೇಸು ಕ್ರಿಸ್ತನ ಫೋಟೋ ಇಟ್ಟು ಎರಡು ಕಡೆ ಕ್ಯಾಂಡಲ್ ಅನ್ನು ಬೆಳಗಿಸಿದ್ರು. ಅಲ್ಲಿ ಏನೋ ಯಾರೂ ಕಾಣದಂತಹ ಏನೋ ಒಂದು ಪ್ರಶಾಂತತೆ. ಸ್ಟೆಲ್ಲಾ, ನಿನ್ ಮನೆ ಚಿಕ್ಕದೆ, ಆದ್ರೆ ಇಲ್ಲಿರುವ ಶಾಂತಿ ನನ್ನ ಬಂಗ್ಲೆಯಲ್ಲಿ ಇಲ್ಲ. ಅಣ್ಣ, ಬನ್ನಿ ಅಣ್ಣ. ಲೀಸಾ ಅಲ್ಲೇ ಕೆಳಗೆ ಚಾಪೆಯಲ್ಲಿ ಕೂತ್ಕೊಂಡು ತನ್ನ ತಂಗಿ ಬಡಿಸಿದಂತಹ ಊಟವನ್ನು ತೃಪ್ತಿಯಿಂದ ಊಟ ಮಾಡ್ತಾ ಇದ್ಲು. ಸ್ಟೆಲ್ಲಾ, ನೀನ್ ಕೊಟ್ಟ ಗಿಫ್ಟನ್ನು ನಾನು ಕೆಲ್ಸದವರಿಗೆ ಕೊಟ್ಟೆ. ನಿಜವಾಗ್ಲೂ ಗಾಡ್ is great. ನನಗೆ ಬುದ್ಧಿ ಹೇಳೋದಕ್ಕೋಸ್ಕರ ಆ ಕರೆಂಟನ್ನೇ ಕಟ್ ಮಾಡಿದ್ರು. ಇಲ್ಲದಿದ್ರೆ ನಾನು ಜೀವನ ಪೂರ್ತಿ ಅಹಂಕಾರದಲ್ಲೇ ಉಳ್ಕೊಳ್ತಾ ಇದ್ದೆ. ಅಕ್ಕ, ದೇವ್ರು ಯಾವಾಗ್ಲೂ ಒಳ್ಳೇದೇ ಮಾಡೋದು. ನಾವು ಹೀಗೆ ಜೊತೆ ಸೇರ್ಬೇಕು ಅಂತಾನೆ ಆ ದೇವ್ರು ಈ ರೀತಿ ಮಾಡಿದ್ರು ಏನೋ. ಶ್ರೀಮಂತ ಬಡತನ ಬೇರೆ ಆಗಿರ್ಬೋದು, ಆದ್ರೆ ನಮ್ಮ ಮನಸ್ಸು ಒಂದೇ. ರಾತ್ರಿ 12 ಗಂಟೆ ಆಯಿತು. ಕ್ರಿಸ್ಮಸ್ ದಿನ ಮುಗಿಯಿತು. ಆದ್ರೆ ಅಕ್ಕ ತಂಗಿಯ ಸಂಬಂಧ ಮತ್ತೆ ಚಿಗುರಿಕೊಂಡಿತು. ಸ್ಟೆಲ್ಲಾ, ನಾವು ಇನ್ನು ಯಾವ ಹಬ್ಬ ಆದ್ರೂ ಕೂಡ ಸರಿ, ಎಲ್ಲರೂ ಒಟ್ಟಿಗೆ ಇರ್ಬೇಕು. ನನ್ನ ಮನೆಯಲ್ಲ, ನಿನ್ನ ಮನೆಯಲ್ಲ, ನಮ್ಮ ಮನೆಯಲ್ಲಿ. ಹೌದೌದು, ಆಡಂಬರಕ್ಕಿಂತ ಸಂತೋಷನೇ ಮುಖ್ಯ. ಮುಂದೆ ಬರುವ ವರ್ಷದಲ್ಲಿ ಸ್ವಲ್ಪ ಹಣವನ್ನು ಅನಾಥರಿಗೆ ಕೊಡೋಣ, ಅದೇ ನಿಜವಾದ ಸಂತೋಷ. Thank you Jesus, ನನ್ನ ಅಕ್ಕನನ್ನು ನನಗೆ ತಿರುಗಿ ಕೊಟ್ಟಿದ್ದೀರಾ. ಲೀಸಾ, ಸ್ಟೆಲ್ಲಾ, ಥಾಮಸ್, ಡೇವಿಡ್ ಆ ಸಣ್ಣ ಮನೆಯಲ್ಲೇ ಕ್ಯಾಂಡಲ್ ಬೆಳಕಲ್ಲಿ ಕೇಕ್ನ ಕಟ್ ಮಾಡಿದ್ರು. ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳಿದ್ರು. ಆ ಸಣ್ಣ ಮನೆಯಲ್ಲಿ ಬೆಳಕು ತುಂಬಾನೇ ಇತ್ತು. ಅಕ್ಕ, ಒಂದು ಹಾಡು ಹೇಳೋಣ? ಹಾಡೋಣ ಸ್ಟೆಲ್ಲಾ. ಸಂತೋಷ ನಮ್ಮೆಲ್ಲರಿಗೂ ಸಂತೋಷ, ಏಸು ಹುಟ್ಟಿದ ಈ ದಿನ ಸಂತೋಷ. ಹಣದ ಮೇಲಿನ ಪ್ರೀತಿ ಜನರನ್ನು ದೂರ ಮಾಡುತ್ತೆ, ಆದರೆ ದೇವರ ಪ್ರೀತಿ ಮನುಷ್ಯರನ್ನು ಒಗ್ಗೂಡಿಸುತ್ತೆ. ಲೀಸಾ ಆ ದಿನ ಒಂದು ದೊಡ್ಡ ಪಾಠವನ್ನು ಕಲಿತ್ಲು. ಶ್ರೀಮಂತಿಕೆಯಿಂದ ಇರುವುದಂದ್ರೆ ಬ್ಯಾಂಕಲ್ಲಿ ಹಣ ಇರುವುದಲ್ಲ, ಮನಸ್ಸಿನಲ್ಲಿ ಪ್ರೀತಿ ಇರುವುದು ಅಂತ.